Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಆಲ್ರೆಡಿ ನನ್ನ ತಮ್ಮನ್ನೆಲ್ಲ ನೋಡಿರ್ತೀರಾ. ನೀವು ನಂಬ್ತೀರಾ ಒಂದು ರೂಪಾಯಿಗೆ ಒಂದು ಫೋನ್ನ ತೊಗೋಬೋದು ಅಂತ? ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಾವೇನು ತೊಗೊಂಡಿದ್ದೀವಿ ಅದನ್ನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಒಂದು ರೂಪಾಯಿ ಇದ್ದರೆ ಅಷ್ಟೇ ಸಾಕು, ನೀವು ಬಂದು ನಿಮಗೆ ಇಷ್ಟವಾದಂತಹ, ನಿಮಗೆ ಸೆಲೆಕ್ಟಿವ್ ಆದಂತಹ ಫೋನ್ನ ನೀವು ಎತ್ಕೊಂಡು ಬರಬಹುದು. ಯಾವ ಒಂದು ಆಫರ್ನ ಬಳಸಿ ನಾವು ಫೋನ್ನ ತೊಗೊಂಡ್ವಿ ಅಂತ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಡ ಮಾಡಬೇಡಿ ಅಂತ ಹೇಳ್ತೀನಿ. ಈ ಒಂದು ಆಫರಿಂದ ನಾನು ಫೋನ್ ತೊಗೊಂಡೆ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಒಂದು ರೂಪಾಯಿಗೆ ನಾನು ಫೋನ್ ತೊಗೊಂಡ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸಚಿನ್ನ ಹಳೆ ಫೋನ್ ಹಾಳಾಗಿದ್ದರಿಂದ ನಾವು ಹೊಸ ಫೋನ್ ತೊಗೊಳೋದಕ್ಕೆ ಅಂತಲೇ ಹುಡುಕ್ತಾ ಇದ್ವಿ. ತುಂಬ ಕಡೆ ಎಲ್ಲ ಸರ್ಚ್ ಮಾಡಿ ನಮಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಬಟ್ ಈ ಒಂದು ಶಾಪಲ್ಲಿ ನಮಗೆ ನಮಗೆ ಬೇಕಾದಂತಹ ಒಂದು ಆಫರ್ ಇತ್ತು ಅಂತ ನಾವಿಲ್ಲೇ ಫೋನ್ನ ತೊಗೊಂಡ್ವಿ. ಏನಪ್ಪ ಅಂತ ಅಂದರೆ, ನಿಮಗೆ ಫುಲ್ ಪೇಮೆಂಟ್ ಮಾಡೋಕ್ಕಾಗ್ತಿಲ್ವಾ, ಕೈಯಲ್ಲಿ ಕಾಸಿಲ್ವಾ, ಫೋನ್ ತೊಗೋಬೇಕಾ ಆಗಿದ್ರೆ ನೀವಿಲ್ಲಿ ಬಂದು ಫೋನ್ನ ತೊಗೊಳ್ಳಿ. ಇದ್ಯಾವ ಶಾಪಪ್ಪ ಅಂತ ಅಂದರೆ ನಾನು ಕೊನೆಯಲ್ಲಿ ಡೀಟೇಲ್ಸ್ನ ಹೇಳ್ತೀನಿ. ಏನಪ್ಪ ಅಂತ ಅಂದರೆ, ಝೀರೋ ಡೌನ್ ಪೇಮೆಂಟಲ್ಲಿ ನೀವು ನಿಮ್ಮ ಒಂದು ಫೋನ್ನ ತೊಗೋಬೋದು. ನಿಮ್ಮ ಆಸೆ ಅಂತ ಯಾವ ಫೋನ್ ಬೇಕಾದರೂ ತೊಗೋಬೋದು. ಐಫೋನ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ನಾವಿಲ್ಲಿ ಐಫೋನ್ ತೊಗೊಂಡಿಲ್ಲ, ಯಾಕಂದರೆ ನಾನು ಯೂಸ್ ಮಾಡ್ತಿರೋದು ಐಫೋನ್. ಬಜೆಟ್ ಫ್ರೆಂಡ್ಲಿ ಆಗಿರಲಿ ಅಂದ್ಕೊಂಡು ನಾವಿಲ್ಲಿ ವಿವೋ ವಿ ಫಾರ್ಟಿನ ತೊಗೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ ಕ್ಲಾರಿಟಿ. ನಿಮಗೆ ಫೋನ್ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಅವ್ರ ಹತ್ರನೇ ಕೇಳಿ ಕ್ಲಿಯರ್ ಮಾಡ್ಕೋಬೋದು. ಹಾಗೆ ನಿಮ್ಮ ಫೋನ್ ಜೊತೆ ಒಂದು ಕೇಸ್ ಕೂಡ ಕೊಡ್ತಾರೆ. ಹಾಗೆ ಚಾರ್ಜರ್, ಅಡಾಪ್ಟರ್ ಎಲ್ಲ ನಿಮಗೆ ಫ್ರೀಯಾಗಿ ಸಿಗತ್ತೆ. ನಾವು ಹೋಗಿದ್ದೆ ಬೇರೆ ಕಂಪ್ನಿ ಫೋನ್ ತೊಗೊಳೋದಕ್ಕೆ, ಬಟ್ ಅವ್ರು ನಮಗೆ ಹೇಳಿದ್ದು ಈ ಥರ ಒಂದು ಫೋನ್ನ ಯೂಸ್ ಮಾಡಿದ್ರೆ ಅಥವಾ ಈ ಆಪ್ಷನ್ಸ್ ಇರೋವಂಥ ಫೋನ್ನ ಯೂಸ್ ಮಾಡಿದ್ರೆ ನಿಮಗೆ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ಎಲ್ಲ ಫೋನ್ಗಳಲ್ಲೂ ಯಾವ ಫೀಚರ್ಸ್ ಇದೆ, ಹೇಗೆಲ್ಲ ಇರುತ್ತೆ, ಹೇಗೆಲ್ಲ ಯೂಸ್ ಮಾಡ್ಬೋದು, ಕ್ಯಾಮ್ರಾ ಕ್ವಾಲಿಟಿ ಹೇಗಿದೆ ಎಲ್ಲನೂ ಸಹ ನಮಗೆ ಕಂಪ್ಲೀಟ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾರೆ. ಹಾಗಿದ್ರೆ ನೀವ್ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ನಿಮಗೆ ಫೋನ್ ತೊಗೋಬೇಕಂತ ಆಸೆ ಇದೆಯಾ? ಈ ಶಾಪಿಗೆ ಬಂದು ಫೋನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನನಗೆ ಇಷ್ಟ ಆಗಿರೋ ಕಾರಣ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಶಾಪ್ ಬಂದು ಹಾಸನಲ್ಲಿರೋದು. ಯಾರಿಗೆಲ್ಲ ಫೋನ್ ಬೈ ಮಾಡಬೇಕು ಅಂತ ಅನ್ಸುತ್ತೆ, ಈ ಒಂದು ಶಾಪಲ್ಲಿ ಬಂದು ಬೈ ಮಾಡಿ, ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಇದು ಸಿಗುತ್ತೆ. ಶಾಪ್ನ ಹೆಸರು S P mobiles multi brands mobile showroom. ಇದು ಲೊಕೇಟ್ ಆಗಿರೋದು R C road, opposite Med Plus, near Mission Hospital, Hassan. Contact number ಡಿಸ್ಪ್ಲೇಯಲ್ಲಿ show ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅಥವಾ ನಿಮಗೆ ಬೇಕಾಗಿರುವಂಥ ಫೋನ್ ಅವರಲ್ಲಿ ಸ್ಟಾಕ್ ಇದೆಯೋ ಇಲ್ವೋ ಅಂತ ನೀವು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನೀವು ಅದಕ್ಕೆ ಕಾಲ್ ಮಾಡಿ, ಹಾಗೆ ವಿಚಾರಿಸ್ಕೊಂಡು ನಿಮಗೆ ಬೇಕಾದಂತಹ ಫೋನ್ನ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀರಾ? ನಿಮಗೆ ಇಷ್ಟ ಆದಂತಹ ಫೋನ್ನ ಈಗಲೇ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ, ಅದುವೇ ಝೀರೋ ಡೌನ್ ಪೇಮೆಂಟಲ್ಲಿ. ನಾವು ಕೂಡ ನನ್ನ ಒಂದು ಫೋನ್ನ ಪರ್ಚೇಸ್ ಮಾಡಿ ಬಂದ್ವಿ. ತುಂಬಾ ಖುಷಿಯಿಂದ, ಹ್ಯಾಪಿಯಿಂದ ಫೋನ್ನ ಎತ್ಕೊಂಡು ಮನೆಗೆ ಬಂದ್ವಿ. ಆ್ಯಕ್ಚುಲಿ ನಾವು ತೊಗೊಂಡಿದ್ದ ಫೋನ್ ಸ್ಟಾಕ್ ಇರ್ತಿರಲಿಲ್ಲ, ಅಂದರೆ ಅಷ್ಟು ಸೇಲ್ ಆಗ್ತಿದೆ ಅಂತ. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿತ್ತು. ನಮ್ಗೆ ಅದ್ರ ಡೀಟೇಲ್ಸ್ ಎಲ್ಲ ಚೆನ್ನಾಗಿ ಹೇಳ್ಕೊಟ್ರು, ಹಾಗೆ ಡೆಮೋ ಪೀಸ್ ಕೂಡ ತೋರಿಸ್ಕೊಟ್ರು. ಈ ಒಂದು ಶಾಪ್ನ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅವರ I D ಕೂಡ ಇದೆ, S P mobile seventy one ಅಂತ. ನೀವು ಅದನ್ನು ಕೂಡ ವಿಸಿಟ್ ಮಾಡಿ ಹೋಗಿ ರಿವ್ಯೂಸ್ನ ನೋಡ್ಬೋದು.
ತಟ್ಟೆ ನೋಡಿ, ನಾನೇ ಥರ ತಟ್ಟೆ ತಗೊಂಡು ಇಲ್ಲಿ ಇಡ್ಲಿ.
ಸಾಂಬಾರ್ ಚಟ್ನಿ ಹಾಕೊಂಡು ತಿನ್ಬೇಕು.
ಫೋನ್ನ ತೊಗೊಂಡು ಸೂಪರ್ ಮಾರ್ಕೆಟಿಗೆ ಬಂದು ಐಸ್ ಕ್ರೀಮ್ ತೊಗೊಳಕ್ಕೆ ಅಂತ ಬಂದ್ವಿ ನಾವು.
ಏನಕ್ಕೆ ಬಂದ್ವಿ ನಾವು?
Ice cream
ice cream ಅನಿ ತಗೊಳ್ಳೋಣ.
ಇವತ್ತು ಬೇಡ ಬಾ, ಸುಮ್ಮನೆ ಇದನ್ನೆಲ್ಲ ಮ್ಯೂಟ್ ಮಾಡು ವಾಯ್ಸು.
<laughs> ದುಡ್ಡಿದೆ ಅಂದರೆ ನನ್ನ ದುಡ್ಡು ಇಲ್ಲ, ನನ್ನ ದುಡ್ಡಲ್ಲಿ ನಾನು ಹೇಳ್ತಿರೋದು. ಇದೇನು ಓಪನ್ ಮಾಡೋಕ್ಕಾಗ್ತಿಲ್ಲ.
ಅದು ಇದಾಗಿದೆ, ಈ ಸೈಡ್ ಓಪನ್ ಮಾಡು.
ಈ side open.
ಅದು ಟ್ರೇ ಲಾಕ್ ಆಗಿದೆ.
Ice cream box mango
ಅದ್ರದ್ದು ಬೇಡ ಪಾಪ, ಜಾರ್ದು.
American nuts ಇದೆ, ತಗೊಳ್ಳೋಣ.
ಹ್ಞೂ ಹ್ಞೂ ಚೆನ್ನಾಗಿರಲ್ಲ.
ನೀನು ತಿಂದಿದ್ಯಾ? ನಾನು ತಿಂದೆ.
ನಾವು ಮನೆಗೆ ತಗೊಬಂದಿದ್ದೀವಿ ಅದನ್ನು ನಾವು.
ಓ, ಇದಂತೂ ಇದಾಗಿದೆ. ಏನು ನೈಂಟಿ ನೈನ್ ರುಪೀಸ್. ಆಮೇಲೆ ಇನ್ನೊಂದು ಸಾಲಲ್ಲ ನನಗೆ.
ನೀನು ತಿಂದು ಕಾಯಿಲೆ ಬರೆಸ್ಕೊಂಬೇಡ, ಒಂದು ಸಾಕು ತಗೋ, ಎತ್ಕೋ ನಡಿ.
ದಿಸ್ ಇದು ಅಲ್ಲೊಂದು ಕ್ಯಾಂಡಿ ಇತ್ತಲ್ಲ, ತಗೊಳ್ಳ.
ಹಾಂ,
ಕ್ವಾಲಿಟಿ ವಾಲ್ಸ್.
ಅದು ಹೋಗಿದೆ ಅನ್ಸುತ್ತೆ.
ಏನು ಹೋಗಿದೆ?
ಹೋಗಿದ್ಯಾ, ಮೆಲ್ಟಾಗಿ ಇದಾಗಿದೆಯಾ ನೋಡು.
ಹೋಗಿಲ್ಲ, ಚೆನ್ನಾಗಿದೆ. ಮ್ಯಾಂಗೋದು
ಡೇಟ್ ನೋಡಿ ಯಾವಾಗಿಂದು.
thirty four nine ten eleven ಈಗ ತರ್ಟಿ ಫೋರ್ ನೈನ್. ಆ ಇದು ನೈನು, ಇದು ಕೂಡ ನೈನ್.
ಪಾಪ ಇದು ಬೇ ಸಾಕು ಬಾ ಇವಾಗಿದು.
ಒಂದು ನಿಮಿಷ, ಇದ್ರ ಇದ್ರ ಡೇಟ್ ನೋಡ್ತೀನಿ ಇವಾಗ.
ಕೋನ್
ಟೆನ್ನು.
ಹಾಂ, ಲಾಸ್ಟ್ ಮಂತ್ ಮ್ಯಾನುಫ್ಯಾಕ್ಚರ್ ಆಗಿರೋದು.
ಇದು ತಿನ್ಬೋದಾ?
ನಡಿ ತಗೊಂಡು
ನೋಡಿ ಗೈಸ್.
ಬಾ.
ಆಮೇಲೆ ಇದೇನೋ ತಗೋಬೇಕಿತ್ತಾನೆ ನಾನು, ನನ್ನ ದುಡ್ಡಲ್ಲಿ ತಗೋ. ಅಯ್ಯೋ, ಇಲ್ಲಿ ಮಾಮಾ ಅರ್ತ್ ಸೆಕ್ಷನ್ ಇಲ್ಲ.